ಎಲ್ಲರಿಗೂ ನಮಸ್ಕಾರ. Welcome back to Skanda's Vlog. ನಾನು ನಿಮ್ಮ ವಾಣಿ. ಈ ದಿನ 32ನೇ ವರ್ಷದ ಶ್ರೀಮದ್ ಭಗವದ್ಗೀತಾ ಪಾರಾಯಣ ಯಜ್ಞಕ್ಕೆ ನಾವು ಹೊರಟಿದ್ದೀವಿ. ಅಂದರೆ ನಾನು ನಮ್ಮ ಗೆಳತಿ ಸಂಗೀತ ಜೊತೆ ಹೊರಟಿದ್ದೀನಿ. ಮೊದಲಿಗೆ ನಾವು HBR layout ಕಾಚಕರನಹಳ್ಳಿಯಲ್ಲಿ ಇರುವಂತಹ ಇಸ್ಕಾನ್ ದೇವಸ್ಥಾನಕ್ಕೆ ಮೊದಲು ದೇವರ ದರ್ಶನ ಪಡೆದು ನಂತರ ನಾವು ಶ್ರೀಮದ್ ಭಗವದ್ಗೀತಾ ಪಾರಾಯಣ ಯಜ್ಞಕ್ಕೆ ಜಾಯಿನ್ ಆಗಿದ್ದೀವಿ. ಬನ್ನಿ, ಮೊದಲಿಗೆ ನಮ್ಮ ಜೊತೆ ನೀವು ಕೂಡ ದೇವರ ದರ್ಶನಕ್ಕೆ ಭಾಗವಹಿಸಿ ನಾವೆಲ್ಲರೂ ಕೂಡ ದೇವರ ಕೃಪೆಗೆ ಪಾತ್ರರಾಗೋಣ. ದೇವಸ್ಥಾನದ ವಿಳಾಸ: ಶ್ರೀ ಕೋದಂಡರಾಮ ದೇವಾಲಯ ರಸ್ತೆ, ಕಾಚರಕಾನಹಳ್ಳಿ, ಹೆಣ್ಣೂರು ರಸ್ತೆ, ಬೆಂಗಳೂರು. ದೇವಸ್ಥಾನ ಎಂಟ್ರಿ ಆಗ್ತಿದ್ದಂಗೆಯೇ ಮೊದಲಿಗೆ ನಾವು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದರ್ಶನವನ್ನು ಪಡೆದ್ವಿ. ತುಂಬಾ ಚೆನ್ನಾಗಿದೆ. ಶ್ರೀ ಕ್ರೋಧಿನಾಮ ಸಂವತ್ಸರ, ಹೇಮಂತ ಋತು, ಪುಷ್ಯಮಾಸ, ಶುದ್ಧ ಷಷ್ಠಿಯ ದಿನ 5ನೇ ಜನವರಿ ಭಾನುವಾರ ಬೆಳಿಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೆ ಈ ಕಾರ್ಯಕ್ರಮ ನಡೆಯಿತು. ಅಂದರೆ ನಾವು ಶ್ರೀಮದ್ ಭಗವದ್ಗೀತಾ ಪಾರಾಯಣ ಯಜ್ಞಕ್ಕೆ ಏನು ಹೋಗಿದ್ದೀವೋ ಆ ಕಾರ್ಯಕ್ರಮದ ಬಗ್ಗೆ ಹೇಳ್ತಾ ಇದ್ದೀನಿ. ಭಗವದ್ಗೀತೆಯು ಮನುಷ್ಯನಿಗೆ ಜೀವನದ ವಿಧಾನವನ್ನು ಕಲಿಸುವ ಏಕೈಕ ಗ್ರಂಥವಾಗಿದೆ. ಕ್ರಿಶ್ಚಿಯನ್ನರು ಬೈಬಲನ್ನು ಓದುತ್ತಾರೆ, ಮುಸ್ಲಿಮರು ಕುರಾನ್ ಪುಸ್ತಕವನ್ನು ಪಠಿಸುತ್ತಾರೆ. ನಾವೆಲ್ಲ ಹಿಂದೂಗಳಾಗಿ ನಮ್ಮ ಪುರಾತನ ಗ್ರಂಥವಾದ ಭಗವದ್ಗೀತೆಯನ್ನು ನಾವೇಕೆ ಪಠಿಸಬಾರದು? ಈ ಭಗವದ್ಗೀತೆಯನ್ನು ಸಾಕ್ಷಾತ್ ಶ್ರೀಕೃಷ್ಣನು ಸ್ವತಃ 704 ಶ್ಲೋಕಗಳನ್ನು ಅರ್ಜುನನಿಗೆ ಕುರುಕ್ಷೇತ್ರದ ಯುದ್ಧದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ನಮ್ಮ ಪುರಾತನ ಸನಾತನ ಧರ್ಮದ ಉಳಿವಿಗಾಗಿ ನಾವೆಲ್ಲ ಹಿಂದೂಗಳು ಕೈಜೋಡಿಸಬೇಕು. ನಾವೆಲ್ಲ ಒಟ್ಟಾಗಿ ಹಿಂದೂ ಸಂಪ್ರದಾಯವನ್ನು, ಸನಾತನ ಧರ್ಮವನ್ನು ಉಳಿಸಬೇಕು. ನಿತ್ಯ ಪ್ರತಿಯೊಬ್ಬ ಹಿಂದೂಗಳು ತಮ್ಮ ಮನೆಯಲ್ಲಿ ಭಗವದ್ಗೀತಾ ಪಾರಾಯಣವನ್ನು ಮಾಡಬೇಕು. ಈ ಕಲಿಯುಗದಲ್ಲಿ ಹಿಂದೂಗಳಿಗೆ ಭಗವದ್ಗೀತೆ ಪಾರಾಯಣ ತುಂಬ ಅತ್ಯವಶ್ಯಕವಾಗಿದೆ. Excuse me. Correct ಅಲ್ಲ?
Eva, certainly, Antarale, in the middle. Also, you take translation and purport by His Divine Grace, A.C. Bhaktivedanta Swami Srila Prabhupada. You exist in the beginning, middle, and the end of everything, from the most minute particle of the cosmic manifestation to the atom to the gigantic.
ಅವನು ಎಲ್ಲ ಕಾರಣ ಕಾರಣಗಳಿಗೂ ಅತೀತನು. ಆತನು ನಿರಂತರವಾಗಿ ಅಸ್ತಿತ್ವದಲ್ಲಿರುವವನು. ಇನ್ನೊಂದು ಶ್ಲೋಕದಲ್ಲಿ ಬ್ರಹ್ಮ ಸಂಹಿತೆಯು ಹೇಳುತ್ತದೆ, ಅಂಡಾಂತರಸ್ಥ ಪರಮಾಣು.
ಶ್ರೀಮದ್ ಭಗವದ್ಗೀತಾ ಪಾರಾಯಣ ಯಜ್ಞ ನಡೆದಂಥ ಸ್ಥಳ ದಕ್ಷಿಣ ಅಯೋಧ್ಯ ಮೈದಾನ, ಅಂದರೆ ಕಾಚಕರನಹಳ್ಳಿಯಲ್ಲಿರುವಂತಹ ದಕ್ಷಿಣ ಅಯೋಧ್ಯ ಮೈದಾನ. 10,000 ಕಂಠಗಳಿಂದ 18 ಅಧ್ಯಾಯಗಳ 704 ಶ್ಲೋಕಗಳ ಸಂಪೂರ್ಣ ಪಾರಾಯಣ. ವಿವಿಧ ಮಠಗಳ ಪೂಜ್ಯ ಸಂತ ಮಹಂತರು ಮಾರ್ಗದರ್ಶನ ಮಾಡುವ 4 ಗಂಟೆಗಳ ಕಾರ್ಯಕ್ರಮದಲ್ಲಿ 18 ಆರತಿ ಮತ್ತು 18 ಭಜನೆ ಹಾಗೂ ಮಹಾಪ್ರಸಾದದ ವಿನಿಯೋಗವಿತ್ತು. ಯೋಗಿಗಳು, ಸ್ವಾತಂತ್ರ್ಯ ಯೋಧರು ಹಾಗೂ ದೇಶಭಕ್ತರಿಗೆ ಸ್ಫೂರ್ತಿ ಭಗವದ್ಗೀತೆ. ಧರ್ಮದ ರಕ್ಷಣೆಗೆ, ಸಂಸ್ಕೃತಿಯ ಉಳಿವಿಗೆ, ರಾಷ್ಟ್ರದ ಅಖಂಡತೆಗೆ, ಜ್ಞಾನ, ಕರ್ಮ, ಭಕ್ತಿ ಹಾಗೂ ರಾಜಯೋಗದ ಅರಿವಿಗೆ ಗೀತಾ ಜಯಂತಿ ಅಂಗವಾಗಿ 32ನೇ ವರ್ಷದ ಶ್ರೀಮದ್ ಭಗವದ್ಗೀತಾ ಪಾರಾಯಣ ಯಜ್ಞ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ನಾವು ಧನ್ಯರಂತ ತಿಳಿಸೋಕ್ಕೆ ತುಂಬಾ ಖುಷಿಯಾಗುತ್ತೆ. ಹರೇ ಕೃಷ್ಣ.